ಆಗಿದೆ, ನಾವು ಫೀಡ್ಬ್ಯಾಕ್ ಕೇಳೋಣ. ಗೆಳೆಯರೇ, ನಮ್ಮ ಸಂಘ ಈ ತರ ನಾವು ಡೈಲಿ ಮ್ಯಾಜಿಕ್ ಪ್ರಾಕ್ಟೀಸ್ ನಾನು ನಮ್ಮ ಗುರುಗಳ ಜೊತೆ ಏನ್ ಮಾಡ್ತೀನಿ, ಆ ಸಂಘ ಈಗ 2000 ಜನ ಒಟ್ಟಿಗೆ ಪ್ರತಿದಿನ ಜಾಯಿನ್ ಆಗ್ತೀವಿ. ಅಲ್ಲಿ ಎಂತೆಂತ ಫಲಿತಾಂಶಗಳನ್ನ ಕೇಳೋದಕ್ಕೆ ಸಿಗುತ್ತೆ ಅಂದ್ರೆ ಬಹಳ ಖುಷಿ ಆಗುತ್ತೆ.
ಆಗಿದೆ ಆಗಿದೆ ನಾವು ಫೀಡ್ಬ್ಯಾಕ್ ಕೇಳೋಣ.
ಅದರ ಒಂದು ತುಣುಕನ್ನ ಇವತ್ತು ನಿಮ್ ಜೊತೆ ಹಂಚ್ಕೊಳ್ತೀನಿ. ನನ್ನ ತರಾನೇ ಇನ್ನೊಂದು ಹೀಲರು ಹೋಪೊನೊಪೊನವನ್ನ ಬಳಸ್ಕೊಂಡು ಹೇಗೆ ಮಾಡಿದ್ರು ಅಂತ ನಾನು ಹಂಚ್ಕೊಳ್ತೀನಿ. ಅದಕ್ಕೆ ಮುಂಚೆ ಇಲ್ಲಿ ಸೇರಿರೋ ಕೆಲವು ಫಲಿತಾಂಶಗಳನ್ನ ಕೇಳೋಣ. ಸೊ ವಿಮಲಾ ಅವ್ರನ್ನ ಮಾತಾಡ್ಸೋಣ ಒಂದ್ ನಿಮಿಷ. ಹಾ ವಿಮಲಾ ಅವರೇ, ವಿಡಿಯೋ ಟರ್ನ್ ಆನ್ ಮಾಡ್ಕೊಳ್ಳಿ. ಯಾರೆಲ್ಲ ಫೀಡ್ಬ್ಯಾಕ್ ಅಂತ ಟೈಪ್ ಮಾಡಿದೀರಾ ವಿಡಿಯೋ ಟರ್ನ್ ಆನ್ ಮಾಡ್ಕೊಳ್ಳಿ. ವಿಡಿಯೋ ಟರ್ನ್ ಆನ್ ಮಾಡ್ಕೊಂಡ್ರೆ ನಾನು ನಿಮ್ಮನ್ನ ಅನ್ಮ್ಯೂಟ್ ಮಾಡೋದಕ್ಕೆ ಸಾಧ್ಯ. ಎಸ್, ಸದಾಶಿವ ಅವ್ರನ್ನ ಮಾತಾಡ್ಸೋಣ. ಹಾ ಸದಾಶಿವ್, ಅನ್ಮ್ಯೂಟ್ ಮಾಡ್ಕೊಳ್ಳಿ.
ಸರ್ ನಮಸ್ಕಾರ ಸರ್, ಎಲ್ಲ ಟೀಮಿಗೆ ನಮಸ್ಕಾರ ಸರ್. It's my pleasure to meet
ನಮಸ್ಕಾರ ನಮಸ್ಕಾರ, ಹೇಳಿ ಸದಾಶಿವ್.
ಏನಂದ್ರೆ ಸರ್, ನಾನು ಈಗ ಕಳೆದ 35ಕ್ಕಿಂತ ಹೆಚ್ಚು ದಿನಗಳನ್ನ ನಾನು ಏನು ಇದು ತಮ್ಮ ಜೊತೆಗೆಲ್ಲ ಮಾಡ್ತಾ ಇದ್ದೀನಿ ಸರ್. ಆಮೇಲೆ ಡೈಲಿ ಏನಪ್ಪಾ ಅಂದ್ರೆ ಯಾವಾಗ ಸಮಯ ಸಿಗುತ್ತೋ ಅವಾಗೆಲ್ಲ ಹೋಪನೋಪನ ಮಾಡ್ತಾ ಇದ್ದೀನಿ ಸರ್. ಆಮೇಲೆ ತುಂಬಾ ಖುಷಿ ಆಗ್ತಾ ಇದೆ. ಆಮೇಲೆ ಶಾಲೆಯಲ್ಲಿ ಏನಂತಾರೆ, ನಾನು ಕಳೆದ ಒಂದು ಪ್ರಿಪರೇಟರಿ 1, ಪ್ರಿಪರೇಟರಿ 2 ಮತ್ತು ಪ್ರಿಪರೇಟರಿ 3 ಎಕ್ಸಾಮ್ ಮಾಡ್ತಾ ಇದ್ದಾರೆ SLC board ದಲ್ಲಿ. ಈಗ ಒಂದುದಲ್ಲಿ ಏನಪ್ಪಾ ಅಂತಂದ್ರೆ ಕಿಂತ ಫಲಿತಾಂಶ ನಮ್ಮ ಶಾಲೆದು 10% ಹೆಚ್ಚಾಗಿದೆ ಸರ್. ನಾನು ವಿಶೇಷ 10% ಹೆಚ್ಚಾಗಿದೆ, ಖುಷಿ ಆಗ್ತಾ ಇದೆ ಸರ್.
Wow,
ಆಮೇಲೆ ನೆಕ್ಸ್ಟ್ ನಾಳೆ 23rd ಏನಪ್ಪಾ ಅಂದ್ರೆ ನಮ್ಮ ಮಕ್ಕಳದು ಮತ್ತೆ ಮೂರನೇ ಪರೀಕ್ಷೆ ಬರಲಿಕ್ಕೆ ಹೊರಟಿದ್ದಾರೆ, ಮತ್ತು 10 ಟಾರ್ಗೆಟ್ ಇಟ್ಟಿದ್ದೀನಿ ಸರ್. ಅವಾಗ ಏನಂತಂದ್ರೆ ಇನ್ನು ಅದಕ್ಕೆ ನನಗೆ ತುಂಬಾ ಸರಳ ಆಗ್ತಾ ಇದೆ ಸರ್. ಸೊ ಇದೊಂದು ಒಳ್ಳೆ ಧನ್ಯವಾದಗಳು sir.
super, thank you, thank you ಗೆಳೆಯರೇ. ಆಕ್ಚುಲಿ ಸದಾಶಿವ ಅವರು ನಮ್ಮ ಹೀಲಿಂಗ್ ಕ್ಲಬ್ ಸದಸ್ಯರು ಕೂಡ. ನಾವು ಮ್ಯಾಜಿಕ್ ಆಫ್ ಸಿಕ್ಸ್ ಅಂತ ಒಂದು ಪ್ರಕ್ರಿಯೆ ಮಾಡ್ತೀವಿ, ಎಲ್ಲ ಬಂದು ಸಾಮೂಹಿಕ ಆಶೀರ್ವಾದ ಮಾಡ್ತೀವಿ. ಅಲ್ಲಿ ನಾವ್ ಇದನ್ನ ಸಂಕಲ್ಪ ತಗೊಂಡಿದ್ವು, ಅದಕ್ಕೆ ಆಶೀರ್ವಾದ ಮಾಡಿದ್ವಿ. ಅವ್ರ ಸ್ಕೂಲಲ್ಲಿ ಎಲ್ಲರದ್ದು ಪರ್ಸೆಂಟೇಜ್ ಜಾಸ್ತಿ ಆಗುತ್ತೆ ಅಂತ. 10% ಜನ ಇವತ್ತು ರಿಸಲ್ಟ್ ಹೆಚ್ಚಿಗೆ ಬರ್ತಾ ಇದೆ ಅಂದ್ರೆ ಅದ್ಭುತ, ಕಂಗ್ರಾಚುಲೇಷನ್ಸ್. ಎಲ್ಲರೂ ಸಿ ಅಂತ ಟೈಪ್ ಮಾಡ್ಬೋದಾ? ಇನ್ನು ಅದು ಹಾಗೇ ಬೆಳೀತಾ ಹೋಗ್ಲಿ ಸದಾಶಿವ್. ಹೃದಯದ ಅಂತರಾಳದಿಂದ ಕೃತಜ್ಞತೆಗಳು ಮತ್ತೆ ಅಭಿನಂದನೆಗಳು. ಸೊ ವಿಮ್ಲಾ ಅವರೇ, ವಿಡಿಯೋ ಟರ್ನ್ ಆನ್ ಮಾಡ್ಕೋಬೋದಾ? ಗೆಳೆಯರೇ, ಫೀಡ್ಬ್ಯಾಕ್ ಅಂತ ಟೈಪ್ ಮಾಡಿ. ಯಾರೆಲ್ಲ ನಿಮ್ಮ ಅನಿಸಿಕೆಗಳನ್ನ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ ಫೀಡ್ಬ್ಯಾಕ್ ಅಂತ ಟೈಪ್ ಮಾಡಿ, ಫೀಡ್ಬ್ಯಾಕ್ ಅಂತ ಟೈಪ್ ಮಾಡಿ. ನಾನು ನಿಮ್ಮನ್ನ ಅನ್ಮ್ಯೂಟ್ ಮಾಡ್ತೀನಿ. ಓಕೆ, ನನ್ನ ಕಡೆಯಿಂದ ಒಂದು ಫೀಡ್ಬ್ಯಾಕ್ ಇದೆ, ಅದನ್ನ ನಾನು ಹಂಚ್ಕೊಳ್ಳೋದಕ್ಕೆ ಲಿಂಕ್ ತೋರಿಸ್ತೀನಿ ನಿಮ್ಗೆ. ಗೆಳೆಯರೇ, ನಮ್ಮ ಗುರುಗಳ ಹತ್ರ ಈ ಹೀಲಿಂಗ್ ಬಗ್ಗೆ ಕಲ್ತು ಬಹಳಷ್ಟು ಜನ ಜಗತ್ತಿನಾದ್ಯಂತ ಹೀಲಿಂಗ್ ಮಾಡ್ತಾ ಇದ್ದಾರೆ. ನಿನ್ನೆ ಒಂದ್ ನಿಮಿಷ, ಹಾ, ನಿನ್ನೆ ಒಂದು ಫೀಡ್ಬ್ಯಾಕ್ ಅನ್ನ ನಾನು ಕೇಳಿಸ್ಕೊಂಡೆ. ಅದ್ ನಿಮ್ಗೆ ಸುಮ್ನೆ ಸ್ವಲ್ಪ ತೋರಿಸ್ಬಿಟ್ಟು ನಾನು ಏನು ಫಲಿತಾಂಶ ಅಂತ ಹೇಳ್ತೀನಿ. ಈ ವಿಡಿಯೋವನ್ನ ನೋಡಿ, ಇಂಗ್ಲಿಷ್ ಅಲ್ಲಿ ಇರೋದ್ರಿಂದ ನಿಮ್ಗೆ ಅದು ಸಂಪೂರ್ಣವಾಗಿ ಅರ್ಥ ಆಗದೆ ಇರ್ಬೋದು. ಜಸ್ಟ್ ಸುಮ್ನೆ ಸ್ವಲ್ಪ ತೋರಿಸ್ತೀನಿ. ಎಲ್ಲರಿಗೂ ವಿಡಿಯೋ ಕಾಣ್ತಾ ಇದೆಯಾ ಗೆಳೆಯರೆ? ಎಸ್ ಅಂತ ಟೈಪ್ ಮಾಡಿ ಚಾಟ್ ಬಾಕ್ಸ್ ನಲ್ಲಿ. ಎಲ್ಲರಿಗೂ ವಿಡಿಯೋ ಕಾಣ್ತಾ ಇದೆ ಅಲ್ವಾ?
ಅದ್ಭುತ ಗೆಳೆಯರೇ, ಈ ವಿಡಿಯೋವನ್ನ ಒಂದು ಸ್ವಲ್ಪ ತೋರಿಸ್ತೀನಿ ನೋಡಿ.
Okay, welcome everybody. I hope all of you are doing very well. My name is Rajiv Jani. Chance that if you continue practicing sincerely, you may also get benefit just like Kapil did. So today I'm going to ask some questions to Kapil, and let's understand from him, what did he do, where because of which he got cancer free. So Kapil, welcome.
ಗೆಳೆಯರೇ, ಈ ವ್ಯಕ್ತಿಯ ಮುಖವನ್ನ ನೋಡ್ಲಿ ಅಂತ ಈ ವಿಡಿಯೋ ತೋರಿಸ್ದೆ. ಈ ವ್ಯಕ್ತಿಯ ಕಥೆಯನ್ನ ನಾನು ಕನ್ನಡದಲ್ಲಿ ಹೇಳ್ತೀನಿ. 19 ವಯಸ್ಸಿನ ಹುಡುಗ, 19 ವಯಸ್ಸಿನ ಹುಡುಗ, ಆರೋಗ್ಯವಾಗಿದ್ದಂತಹ, ಗಟ್ಟಿಮುಟ್ಟಾಗಿ ಎಕ್ಸಸೈಸ್ ಮಾಡ್ತಾ ಇದ್ದಂತಹ, ಜಿಮ್ಗೆ ಹೋಗ್ತಾ ಇದ್ದಂತಹ ವ್ಯಕ್ತಿ ಸಡನ್ ಆಗಿ ಸ್ವಲ್ಪ ಏನನ್ನೋದು ರೀಪ್ರೊಡಕ್ಟಿವ್ ಆರ್ಗನ್ ಅಲ್ಲಿ ಏನೋ ನೋವು ಶುರುವಾಗಿದೆ. ಅದು ಶುರುವಾದಾಗ ಡಾಕ್ಟರ್ ಹತ್ರ ಹೋದ್ರೆ ಟೆಸ್ಟಿಕ್ಯುಲರ್ ಕ್ಯಾನ್ಸರ್ ಅಂತ ಹೇಳಿದ್ದಾರೆ. 19 ವಯಸ್ಸು ಹುಡುಗನ್ಗೆ ಟೆಸ್ಟಿಕ್ಯುಲರ್ ಕ್ಯಾನ್ಸರ್ ಅಂದ್ರೆ ಹೇಗಿರ್ಬೇಕು ಯೋಚಿಸ್ ನೋಡಿ. ಆದ್ರೆ ಅವನು ಆಲ್ರೆಡಿ ಹೀಲಿಂಗ್ ಮಾಡ್ತಾ ಇದ್ದ, ಹೋಪೋನೋಪೋನೋ ಮಾಡ್ತಾ ಇದ್ದ. ಸೊ ಅವನು ಮನ ಧೃತಿಗೆಡ್ದೆ, ಅಫ್ಕೋರ್ಸ್ ಆ ಸ್ವಲ್ಪ ಟೆನ್ಷನ್ ಆಗಿ ಅದೆಲ್ಲ ಆಗಿದೆ, ಬಟ್ ಅದ್ರ ಧೃತಿಗೆಡ್ದೆ ಹೋಪೋನೋಪೋನೋವನ್ನ ಸತತವಾಗಿ ಮಾಡ್ತಾ ಹೋಗಿ 2 ತಿಂಗಳಲ್ಲಿ ಆ ಟೆಸ್ಟಿಕ್ಯುಲರ್ ಕ್ಯಾನ್ಸರ್ ಬಂದ್ರೆ ದೊಡ್ಡ ಸಮಸ್ಯೆ ಆಗೋದು, ಬಹಳ ಸಣ್ಣ ಪ್ರಮಾಣದಲ್ಲಿ ಸ್ವಲ್ಪ ಸಮಸ್ಯೆ ಆಗಿ ಈಗ ಸಂಪೂರ್ಣವಾಗಿ ಕ್ಯಾನ್ಸರ್ ಮುಕ್ತನಾಗಿ, ಇವಾಗ ಈ ಕ್ಯಾನ್ಸರ್ ಬಂದಿದ್ದು ಒಂದು ದೊಡ್ಡ ಆಶೀರ್ವಾದ ಸರ್ ನನಗೆ ಜೀವನದಲ್ಲಿ. ಯಾಕಂದ್ರೆ ಇದಕ್ ಮುಂಚೆ ನಾನು ಜೀವನನ ನೋಡ್ತಾ ಇದ್ದ ದೃಷ್ಟಿಕೋನನೇ ಬೇರೆ. ಎಲ್ಲರೂ ಬಾಯಲ್ಲಿ ಹೇಳ್ತಾರೆ ಇವತ್ತೇ ನಮ್ಮ ಕೊನೆ ದಿನ ಆಗಿರ್ಬೋದು, ಸೊ ಜೀವನವನ್ನ ಸಂಪೂರ್ಣವಾಗಿ ಬಾಳಿ ಅಂತ ಬಾಯಲ್ಲಿ ಹೇಳ್ತಾರೆ. ಆದ್ರೆ ನನಗೆ ಈ ಕ್ಯಾನ್ಸರ್ ಬಂದಾಗ ಅದು ಅರ್ಥ ಆಯ್ತು, ಅದೇ ನಿಜ. ಪ್ರತಿದಿನ ನಮ್ಮ ಕೊನೆಯ ದಿನ ಆಗಿರ್ಬೋದು, ಸೊ ಪ್ರತಿ ದಿನವನ್ನ ನಾವು ಫುಲ್ ಆಗಿ ಬಾಳ್ಬೇಕು, ಧೈರ್ಯವಾಗಿ ಬಾಳ್ಬೇಕು, ಉತ್ಸಾಹದಿಂದ ಬಾಳ್ಬೇಕು. ಅದಕ್ ಮುಂಚೆ ಅವನು ಯಾರ ಹತ್ರನೂ ಮಾತಾಡೋದಕ್ಕೆ ಮುಜುಗರ ಪಡ್ತಿದ್ದಂತೆ. ಈಗ ಅವನೇ ಕ್ಲಾಸ್ಗಳನ್ನ ತಗೊಂಡು ಎಲ್ಲರಿಗೂ ಅವನ ಕಥೆಯನ್ನ ಹಂಚ್ಕೊಳ್ತಾನೆ. ಒಬ್ಬ 19 ವಯಸ್ಸು ಹುಡುಗ ಅವನ ಟೆಸ್ಟಿಕ್ಯುಲರ್ ಕ್ಯಾನ್ಸರ್ ಫಲಿತಾಂಶವನ್ನ ಬಂದು ಒಂದು ಇಂಟರ್ವ್ಯೂ ಕೊಟ್ಟಿದ್ದಾನೆ ಅವ್ರ ಗುರುಗಳಿಗೆ. ಈ ತರ ನನಗೆ ನೀವು ಹೇಳ್ಕೊಟ್ಟ ಹೋಪೋನೋಪೋನೋ ಇಂದ ನಾನು ಹೋಪೋನೋಪೋನೋ ಹೀಲಿಂಗ್ ಮಾಡ್ತಾ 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 ಇವತ್ತು ಕ್ಯಾನ್ಸರ್ ಇಂದ ಸಂಪೂರ್ಣವಾಗಿ ಫ್ರೀ ಆಗಿದ್ದೀನಿ ಅಂತ. ಆ ಫಲಿತಾಂಶವನ್ನ ಕೇಳ್ತಾ ಇದ್ದಾಗ ನನಗೆ ಒಂದು ಸ್ವಲ್ಪತ್ತು ಅದನ್ನ ಒಂದು 19 ವಯಸ್ಸು ಹುಡುಗ ಇನ್ನೂ ಜೀವನದಲ್ಲಿ ಏನೂ ಮಾಡಿಲ್ಲ, ಆದ್ರೆ ಆ ಟೆಸ್ಟಿಕಲ್ಸ್ ನ ರಿಮೂವ್ ಮಾಡ್ಬೇಕು, ಎಷ್ಟೊಂದು ಅದರಲ್ಲಿ ಕಾಂಪ್ಲಿಕೇಶನ್ಸ್ ಇದೆ. ಆದ್ರೆ ಅವನು ಅದನ್ನ ಯಾವ ರೀತಿ ಬಳಸ್ಕೊಂಡು ಅದನ್ನೊಂದು ಅವಕಾಶವಾಗಿ ಬಳಸ್ಕೊಂಡು ಹೋಪೋನೋಪೋನೋ ಇಂದ ಆ ಕಾಯಿಲೆಯಿಂದ ಈಗ ಹೊರಗ್ ಬಂದು ಈಗ ಅವನು ಬಹಳಷ್ಟು ಜನಕ್ಕೆ ಈ ಒಂದು ಕಾನ್ಫಿಡೆನ್ಸ್ ಕೊಡ್ಬೇಕು. ಕಾಯಿಲೆಗಳು ನಮ್ಮ ಆಲೋಚನಾ ಕ್ರಮದಿಂದಾನೇ ಬರೋದು, ನಮ್ಮ ಆಲೋಚನಾ ಕ್ರಮದಿಂದ ನಮ್ಮ ನಂಬಿಕೆಗಳಿಂದಾನೇ ಕಾಯಿಲೆಗಳನ್ನ ನಾವು ಆಕರ್ಷಿಸ್ತೀವಿ. ಅದು ಬಂದಾಗ ಹೆದರ್ಕೊಳ್ಳೋದು, ಒದ್ದಾಡೋದೆಲ್ಲ ಮಾಡೋದ್ರ ಬದಲು ಅದನ್ನ ಹೀಲಿಂಗ್ ಮಾಡ್ತಾ ನಮ್ಮ ದೇಹದಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನ ಬಿಡುಗಡೆ ಮಾಡ್ತಾ ಹೇಗೆ ಅದರಿಂದ ಹೊರಗ್ ಬರೋದು ಅನ್ನೋದನ್ನ ಇವತ್ತು ಅವನು ಒಬ್ಬ ಅದ್ಭುತ ಉದಾಹರಣೆಯಾಗಿ ಜಗತ್ತಿಗೆ ತಿಳಿಸ್ಕೊಡ್ತಾ ಇದ್ದಾನೆ.
ಎಲ್ಲರೂ ಆ ವ್ಯಕ್ತಿಗೆ ಸಿ ಅಂತ ಟೈಪ್ ಮಾಡ್ಬೋದಾ? ಕಂಗ್ರಾಚುಲೇಷನ್ಸ್ ಅಂತ ಟೈಪ್ ಮಾಡ್ಬೋದಾ? ಕಪಿಲ್ ಅಂತ ಬಹಳ ಒಂದು ಪವರ್ಫುಲ್ ಕತೆ. ಕನ್ನಡದಲ್ಲಿ ಇದ್ದಿದ್ರೆ ನಾನು ಶೇರ್ ಮಾಡ್ತಾ ಇದ್ದೆ, ಬಟ್ ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ಕೊಂಡೆ. ಗೆಳೆಯರೇ, ಕ್ಯಾನ್ಸರ್ ಅಂತಹ ಒಂದು ಮಾರಣಾಂತಕ ಕಾಯಿಲೆಯಿಂದ ಜನರು ಹೊರಗ್ ಬಂದು ಖುಷಿಯಾಗಿ ಬಾಳ್ತಾ ಇವತ್ತು ಜಗತ್ತಿಗೆಲ್ಲ ವಿಷಯಗಳನ್ನ ಹಂಚ್ಕೊಳ್ತಾ ಸೇವೆ ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಮ ಕಷ್ಟಗಳೆಲ್ಲ ಯಾವ ಲೆಕ್ಕ. ಹೋಪೊನೊಪೊನೋಗೆ ಅಷ್ಟು ಶಕ್ತಿ ಇದೆ. ನೀವೆಲ್ಲ ಮಾಡ್ಬೇಕಾಗಿರೋದು ಪ್ರತಿದಿನ ಈ ಹೀಲಿಂಗ್ ಅನ್ನ ಬಳಸ್ಕೊಂಡು ಸಕಾರಾತ್ಮಕ ಶಕ್ತಿಯನ್ನ ಹೆಚ್ಚಿಸ್ತಾ ಹೋಗೋದು. ಯಾರೆಲ್ಲ ಈಗ ಹೀಲಿಂಗ್ ಕ್ಲಬ್ ಅಲ್ಲಿ ಇದ್ದಾರೆ, ಪ್ರತಿದಿನ ನಾವು ಹೀಲಿಂಗ್ ಮಾಡ್ತಾ ಮಾಡ್ತಾ ಏನೆಲ್ಲ ಫಲಿತಾಂಶಗಳನ್ನ ಅನುಭವಿಸ್ತಾ ಇದ್ದಾರೆ ಅದನ್ನ ಪ್ರತಿಯೊಬ್ರು ಅನುಭವಿಸ್ಬೇಕು. ಸೊ ಯಾರೆಲ್ಲ ಹೀಲಿಂಗ್ ಕ್ಲಬ್ ಜಾಯ್ನ್ ಆಗ್ಬೇಕು ಅಂದ್ಕೊಂಡಿದ್ದೀರಾ, ಜಾಯ್ನ್ ಆಗಿ. ಆ ಸಮಯ ಬಂದಾಗ ಅದು ಸಂಪೂರ್ಣವಾಗಿ ನಿಮ್ಗೆ ಅವಕಾಶ ಹುಡುಕೊಂಡು ಬಂದು ಸಿಗುತ್ತೆ. ಆದ್ರೆ ಅಲ್ಲಿ ತನಕ ಈ ಡೈಲಿ ಮ್ಯಾಜಿಕ್ ಪ್ರಾಕ್ಟೀಸ್ ಅಲ್ಲಿ ಪ್ರತಿದಿನ ಈ ಒಂದು ಅಫರ್ಮೇಷನ್ಸ್, ದೃಢೀಕರಣಗಳು, ಡಾನ್ಸ್ ಮಾಡೋದು, ಎಲ್ಲರೂ ಒಟ್ಟಿಗೆ ಆಶೀರ್ವಾದ ಮಾಡೋದು, ಈ ಒಂದು ಸಕಾರಾತ್ಮಕ ಶಕ್ತಿಯನ್ನ ಹೀಗೆ ಹಿಡಿದಿಟ್ಕೊಳ್ಳೋಣ. ಎಷ್ಟು ಜನ ಇದನ್ನ ಪ್ರತಿದಿನ ಮಾಡ್ತೀರಾ? IP ಅಂತ ಟೈಪ್ ಮಾಡಿ, I promise ಅಂತ. ಲೈವ್ ಆಗಿ ಅಟೆಂಡ್ ಮಾಡಿದ್ರೆ ಅದ್ಭುತ, ಲೈವ್ ಮಿಸ್ ಆದ್ರೆ ಕೂಡ ತೊಂದರೆ ಇಲ್ಲ, ಪ್ರತಿದಿನ ನಿಮ್ಗೆ ರೆಕಾರ್ಡಿಂಗ್ ಕೂಡ ಸಿಗುತ್ತೆ. ನಾವು ಗ್ರಾಫಿ ಪ್ಲಾಟ್ಫಾರ್ಮ್ ಅಲ್ಲಿ ಒಂದ್ ನಿಮಿಷ ತೋರಿಸ್ಬಿಡ್ತೀನಿ. ಎಸ್, ಎಲ್ಲರಿಗೂ ನನ್ನ ಸ್ಕ್ರೀನ್ ಕಾಣ್ತಾ ಇದೆ ಅಂದ್ಕೊಳ್ತೀನಿ. ಸೊ ಒಂದ್ ನಿಮಿಷ. ಹಾ, ನೀವು ಗ್ರಾಫಿ ಪ್ಲಾಟ್ಫಾರ್ಮ್ ಬಂದ್ರೆ ಗ್ರಾಫಿ ಪ್ಲಾಟ್ಫಾರ್ಮ್ ಅಲ್ಲಿ ನೀವು ಡೈಲಿ ಮ್ಯಾಜಿಕ್ ಪ್ರಾಕ್ಟೀಸ್ ಜಾಯ್ನ್ ಆದ್ಮೇಲೆ ಇಲ್ಲಿ ಬಂದ್ರೆ ನಿಮಗೆ ರೆಕಾರ್ಡಿಂಗ್ಗಳು, ಎಲ್ಲಾ ರೆಕಾರ್ಡಿಂಗ್ಗಳು ಸಿಗ್ತಾ ಹೋಗುತ್ತೆ. ಒಂದ್ ನಿಮಿಷ. ಇದು ಫೋನ್ ಅಲ್ಲಿ ಎಲ್ಲಾ ಕಡೆ ನೀವು ಜಾಯ್ನ್ ಆಗ್ಬೋದು. ಸೊ ಡೈಲಿ ಮ್ಯಾಜಿಕ್ ಪ್ರಾಕ್ಟೀಸ್ ಬಂದ್ರೆ ಇಲ್ಲಿ ನೋಡಿ, ಈಗ ಫೆಬ್ರವರಿನಲ್ಲಿ ನಾವು ಮಾಡಿದ್ದು ಎಲ್ಲ ರೆಕಾರ್ಡಿಂಗ್ಗಳು ಸಿಗುತ್ತೆ. ಯಾವಾಗ ಬೇಕಾದ್ರೂ ಹಾಕೊಂಡು ನೀವು ದಿನದಲ್ಲಿ ಯಾವ ಸಮಯದಲ್ಲಿ ಬೇಕಾದ್ರೂ ಮಾಡ್ಬೋದು. ಎಲ್ಲರೂ ಎದೆ ಮೇಲೆ ನಿಮ್ಮ ಕೈಗಳನ್ನ ಇಟ್ಕೊಂಡು ನಾನು ಹೇಳೋದನ್ನ ಹಾಗೆ ಹೇಳ್ತಾ ಹೋಗಿ. ಸೊ ಪ್ರತಿದಿನ ಈ ವಿಡಿಯೋ ರೆಕಾರ್ಡಿಂಗ್ ಅನ್ನ ನೋಡ್ತಾ ಪ್ರತಿದಿನ ಪಾಸಿಟಿವ್ ಎನರ್ಜಿನ ಹೆಚ್ಚಿಸ್ತಾ ಹೋಗಿ, ಮಿಕ್ಕಿದ ಅದ್ಭುತವಾದ ಫಲಿತಾಂಶಗಳು ಪ್ರಕೃತಿ ನಿಮಗೆ ಕೊಡ್ತಾ ಹೋಗುತ್ತೆ. ಅದ್ಭುತ. ರೆಕಾರ್ಡಿಂಗ್ ಸಿಗ್ತಿಲ್ಲ ಸರ್ ಅಂತಾರೆ. ಹೀಲಿಂಗ್ ಕ್ಲಬ್ ನವ್ರಿಗೆ ಬೇರೆ ತರ ಸಿಗುತ್ತೆ ರೆಕಾರ್ಡಿಂಗು, ಅದು ನಾನು ಹೀಲಿಂಗ್ ಕ್ಲಬ್ ಅಲ್ಲಿ ತೋರಿಸ್ಕೊಡ್ತೀನಿ. ಸೊ ಇನ್ಯಾರಾದ್ರೂ ಏನಾದ್ರು ಫಲಿತಾಂಶಗಳನ್ನ ಹಂಚ್ಕೊಳ್ತೀರಾ? ಎಲ್ಲಾರು ಕಪಿಲ್ಗೆ ಕಂಗ್ರಾಚುಲೇಷನ್ಸ್ ಹೇಳಿದ್ರಿ ಅಲ್ವಾ? ಅದ್ಭುತವಾದ ಒಂದು ಫಲಿತಾಂಶ ಗೆಳೆಯರೆ, ಕ್ಯಾನ್ಸರ್ ಇಂದ ಹೋಪೊನೊಪೊನೊ ಬಳಸ್ಕೊಂಡು ಹೊರಗ್ ಬಂದು ಇವತ್ತು ಇದ್ ಮಾಡ್ತಾ ಇದ್ದಾರೆ. ಸೊ ಇನ್ನೇನಾದ್ರೂ ಫಲಿತಾಂಶಗಳಿದೆಯಾ ಹಂಚ್ಕೊಳಂಗಿದ್ರೆ? ಯಾರಿಗೆಲ್ಲ ಪ್ರಶ್ನೆ ಇದೆ, ಆದರ್ಶ್ ನಿಮ್ಮ ನಂಬರ್ ಹಂಚ್ಕೋಬೋದಾ? ವಾಟ್ಸ್ಆಪ್ ನಂಬರ್ ಆದರ್ಶ ಕಾಂಟ್ಯಾಕ್ಟ್ ಮಾಡಿ, ಅವ್ರು ನಿಮಗೆ ಸಹಾಯ ಮಾಡ್ತಾರೆ. ಇನ್ನೇನಾದ್ರೂ ಫಲಿತಾಂಶಗಳಿದ್ರೆ ಫೀಡ್ಬ್ಯಾಕ್ ಅಂತ ಟೈಪ್ ಮಾಡಿ, ನಾನು ಅನ್ಮ್ಯೂಟ್ ಮಾಡ್ತೀನಿ, ನಿಮ್ಮ ಫಲಿತಾಂಶಗಳನ್ನ ಹಂಚ್ಕೋಬಹುದು. ನಮ್ಮ ಹೀಲಿಂಗ್ ಕ್ಲಬ್ ಸದಸ್ಯರು ಏನಾದ್ರೂ ಓಕೆ, ಆದರ್ಶ ಅವ್ರನ್ನೇ ಅನ್ಮ್ಯೂಟ್ ಮಾಡ್ತಾ ಇದ್ದೀನಿ. ಆದರ್ಶ ಮೀ ಅಂತ ಟೈಪ್ ಮಾಡ್ತಾ ಇದ್ದಾರೆ.
ಎಸ್ ಆದರ್ಶ್, ಅನ್ಮ್ಯೂಟ್ ಮಾಡ್ಕೊಳ್ಳಿ.
Sir, good evening and good ಎಲ್ರಿಗೂ Good evening.
Good evening.
ನಾವು ಹೀಲಿಂಗ್ ಅಲ್ಲಿ ವಾಟರ್ ಮ್ಯಾಜಿಕ್ ಅಂತೇಳಿ ಒಂದು ಪ್ರಕ್ರಿಯೆ ಮಾಡ್ತಾ ಇರ್ತೀವಿ. ಸೊ ಅದ್ರಲ್ಲಿ ನೀವು ಹೇಳಿದ್ರಿ ಒಂದು ನಿಮ್ದು ಏನೇನ್ ಬೇಕು ಎಲ್ಲ ಪ್ರೊಸೆಸ್ ಎಲ್ಲ ಬರೀರಿ ಅಂತೇಳಿ.
Correct.
ಸೊ ನಾನ್ ಬರ್ದಿದ್ದೆ. ಫಸ್ಟ್ ನನ್ಗೊಂದ್ ಸ್ವಲ್ಪ ಬಟ್ಟೆ ಬೇಕು ಅಂತೇಳಿ, ಹೊಸ ಬಟ್ಟೆ ಬೇಕು ಅಂತೇಳಿ. ಸೊ ಅದ್ ಹಂತ ಹಂತವಾಗಿ ಅದ್ ಬಂತು. ಸೊ ಅದ್ ಬಂದಿದೆ, ಅದೊಂದು ಕ್ಲಿಯರ್ ಆಗಿದೆ. ನೆಕ್ಸ್ಟ್ ಹಾಗೇನೆ ನನ್ಗೆ ಒಳ್ಳೆ ಗುರು ಬೇಕು, ನಾನ್ ಸ್ವಲ್ಪ ಕಲಿಬೇಕು, ಸ್ವಲ್ಪ ಏನಾದ್ರೂ ಒಂದ್ ಸಬ್ಜೆಕ್ಟ್ ಕಲಿಬೇಕು ಅಂತೇಳಿ. ಸೊ ಒಳ್ಳೆ ಗುರು ಕೂಡ ಸಿಕ್ಕಿದ್ದಾರೆ, ಅವ್ರ ಜೊತೆ ತುಂಬಾ ಚೆನ್ನಾಗಿ ಕಲಿತಾ ಇದೀನಿ. ಸೊ ನೀವು ಮತ್ತೆ ಇನ್ನೊಬ್ರು ಏನು ಶಂಕರ್ ಕುಲಕರ್ಣಿ ಸರ್, ಅವ್ರ ಜೊತೆ ತುಂಬಾ ಒಳ್ಳೆ ಗುರು ಸಿಕ್ಕಿದ್ದಾರೆ. ಹಾಗೆ ಲ್ಯಾಪ್ಟಾಪ್ ತಗೊಬೇಕು ಅಂತಿದ್ದೆ. ಸೊ ನಾನು ಲಾಸ್ಟ್ ವೀಕ್ ನಾನು ಲ್ಯಾಪ್ಟಾಪ್ ತಗೊಳಕ್ ಹೋದಾಗ ಇಲ್ಲೊಂದು ಸ್ಟಿಕ್ಕರ್ ಹಾಕಿದ್ದೆ. ಸೊ ನಾನ್ ಅನ್ಕೊಂಡಿದ್ದೆ ಬ್ಲಾಕ್ ಕಲರ್ ಲ್ಯಾಪ್ಟಾಪ್ ತಗೊಳ್ಬೇಕು ಅಂತ ಹೇಳಿ. ನನ್ಗೆ ಗೊತ್ತಿಲ್ಲದೆ ನಾನು ರೆಡ್ ಇದು ಸಿಮೆಂಟ್ ಕಲರ್ ಆ ಲ್ಯಾಪ್ಟಾಪ್ ನ ತಗೊಂಡ್ಬಂದ್ಬಿಟ್ಟಿದ್ದೀನಿ. ಸೊ ಅದು ಮ್ಯಾಚ್ ಆಗಿದೆ, ಅದು ಕ್ಲಿಯರ್ ಆಗಿದೆ. ಸೊ ಎಲ್ಲ ಸುಖವಾಗಿದ್ದಾರೆ. ಸೊ ಎಷ್ಟು ಕ್ಲಿಯರ್ ಆಗಿದೆ ಸರ್ ಇದು.
Super super.
ಇನ್ನೊಂದಿದೆ ಪೆಂಡಿಂಗ್ ಇದೆ, ಅದು ಆಗತ್ತೆ.
ಆಗತ್ತೆ ಆಗತ್ತೆ. ಮ್ಯಾಜಿಕ್ ವಾಟರ್ ಪ್ರಕ್ರಿಯೆನ ನಾನು ಹೀಲಿಂಗ್ ಬೂಟ್ ಕ್ಯಾಂಪ್ ಅಲ್ಲಿ ಏನ್ ಹೇಳ್ಕೊಡ್ತೀನಿ ಗೆಳೆಯರೆ, ಎಲ್ಲರೂ ನಾವು ಕಲಿತೀವಿ. ಎಲ್ಲರೂ ಸಿ ಅಂತ ಟೈಪ್ ಮಾಡಿ, ಕಂಗ್ರಾಚುಲೇಷನ್ಸ್ ಅಂತ ಆದರ್ಶ್ಗೆ. ಎಲ್ಲರೂ ನಾವು ಕಲಿತೀವಿ, ಅದನ್ನ ಅಭ್ಯಾಸ ಮಾಡ್ಕೋಬೇಕು, ಅಳವಡಿಸ್ಕೋಬೇಕು, ಬಳಸ್ಕೋಬೇಕು. ಸೊ ಎಲ್ಲವನ್ನು ಆಕರ್ಷಿಸೋ ಶಕ್ತಿ ನಮಗೆ ಇದೆ. ಸೊ ಪ್ರತಿದಿನ ಇದನ್ನ ಇದೇ ರೀತಿ ಬಳಸ್ಕೊಳ್ತಾ, ಇದೇ ರೀತಿ ನಾವೆಲ್ಲರೂ ಬೆಳೀತಾ ಹೋಗೋಣ ಅಂತ ಹೇಳ್ತಾ ಈ ವಾರದ ಡೈಲಿ ಮ್ಯಾಜಿಕ್ ಪ್ರಾಕ್ಟೀಸ್ ಸೆಷನ್ ಅನ್ನ ಮುಗಿಸ್ತಾ ಇದೀವಿ. ಮತ್ತೆ ನಾವು ಮುಂದಿನ ವಾರ ಸೋಮವಾರ 9:45ಗೆ ಸಿಗಲಿದ್ದೇವೆ. ವಾರಾಂತ್ಯದಲ್ಲೂ ನಿಮಗೆ ರಜಾ ಇಲ್ಲ. ವಾರಾಂತ್ಯದಲ್ಲೂ ಎಲ್ಲರೂ ಒಂದು ರೆಕಾರ್ಡಿಂಗ್ ಅನ್ನ ಹಾಕೊಂಡು ಡೈಲಿ ಮ್ಯಾಜಿಕ್ ಪ್ರಾಕ್ಟೀಸ್ ಅನ್ನ ಮಾಡಿ. ಹೀಲಿಂಗ್ ಕ್ಲಬ್ ನವರು ಹೀಲಿಂಗ್ ಕ್ಲಬ್ ಕೋರ್ಸ್ ಅಲ್ಲೇ ನಿಮ್ಗೆ ರೆಕಾರ್ಡಿಂಗ್ ಡೈಲಿ ಮ್ಯಾಜಿಕ್ ಪ್ರಾಕ್ಟೀಸ್ ಸಿಗ್ತಾ ಹೋಗುತ್ತೆ. ಸೊ ಅಲ್ಲೇ ಹಾಕೊಂಡ್ ಮಾಡಿ. ಸೊ ಎಲ್ಲರೂ ಈಗ ಮತ್ತೆ ಗ್ಯಾಲರಿ ವ್ಯೂ ಬರ್ಬೋದಾ? ಗ್ಯಾಲರಿ ವ್ಯೂ ಬಂದು ಫೋನ್ ಅಲ್ಲಿ ಇದ್ರೆ ಸೆಕೆಂಡ್ ಸ್ಕ್ರೀನ್ ಬನ್ನಿ, ಲ್ಯಾಪ್ಟಾಪ್ ಅಲ್ಲಿ ಇದ್ರೆ ಗ್ಯಾಲರಿ ವ್ಯೂ ಅಂತಾನೆ ಇದೆ. ಎಲ್ಲ ಗ್ಯಾಲರಿ ವ್ಯೂ ಬನ್ನಿ. ಎಲ್ಲರೂ ಗ್ಯಾಲರಿ ವ್ಯೂ ಬಂದು ಎಲ್ಲರೂ ಒಬ್ಬರನ್ನ ಒಬ್ಬರು ನೋಡ್ತಾ ಹೇಳಿ, ನಾನು ನಿಮ್ಮೆಲ್ಲರನ್ನೂ ಪ್ರೀತಿಸ್ತೀನಿ, ಎಲ್ಲರಿಗೂ ಅಭಿನಂದನೆಗಳು, ಮತ್ತೆ ನಾವು ಸೋಮವಾರ ಸಿಗೋಣ ಅಂತ ಹೇಳಿ. ಎಸ್, ಅನ್ಮ್ಯೂಟ್ ಮಾಡ್ಕೊಳ್ಳಿ ಎಲ್ಲ. ಒಂದ್ ನಿಮಿಷ, ಹಾ, ಅನ್ಮ್ಯೂಟ್ ಮಾಡ್ಕೊಳ್ಳಿ ಎಲ್ಲ.
ನನ್ನ ಜೀವನದಲ್ಲಿ ಸಿಕ್ಕ ಎಲ್ಲಾ ಪ್ರೀತಿಗೂ ಧನ್ಯವಾದಗಳು. ನಾನು ನನ್ನನ್ನು ಪ್ರೀತಿಸುತ್ತೇನೆ, ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ.
ಎಲ್ಲರಿಗೂ ಅಭಿನಂದನೆಗಳು.
ಎಲ್ಲರನ್ನ ಪ್ರೀತಿಸುತ್ತೇನೆ.
ಧನ್ಯವಾದಗಳು.
ಅಭಿನಂದನೆಗಳು, ಧನ್ಯವಾದಗಳು, ಶುಭರಾತ್ರಿ.
ಎಲ್ಲರೂ ಸೋಮವಾರ ಸಿಗೋಣ. ಎಲ್ಲರಿಗೂ ಹೃದಯದಿಂದ
ಧನ್ಯವಾದಗಳು ಸರ್.
ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು.
ನಾನು ಎಲ್ಲರೂ ಪ್ರೀತಿಸ್ತೇನೆ,
ಎಲ್ಲರಿಗೂ ಧನ್ಯವಾದ.
ನನ್ನನ್ನು ಪ್ರೀತಿಸ್ತೇನೆ, ಎಲ್ಲರೂ ಪ್ರೀತಿಸ್ತೇನೆ.
ಧನ್ಯವಾದಗಳು.
ಎಲ್ಲರಿಗೂ ಶುಭರಾತ್ರಿ.
ಧನ್ಯವಾದಗಳು. ಶುಭರಾತ್ರಿ.
ಸೋಮವಾರ ಮತ್ತೆ ಸಿಗುವ ಗೆಳೆಯರೆ.
ಎಲ್ಲರಿಗೂ ಶುಭರಾತ್ರಿ, ಧನ್ಯವಾದಗಳು.
ಸೋಮವಾರ.
ಶುಭರಾತ್ರಿ.